ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ keshav prasad. ವೀಕ್ಷಕರೇ, ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕ್ರೈಸಿಸ್ ನಡೀತಾ ಇದೆ. ಇದರ ಸುತ್ತಮುತ್ತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಮೈಕ್ರೋ ಫೈನಾನ್ಸ್ ಅಂತಂದರೆ ಈ ವಲಯದಲ್ಲಿ ಯಾವ ರೀತಿ ಜನ ಸಾಲವನ್ನು ತಗೋತಾರೆ, ಇಲ್ಲಿ ಏನಾಗಿದೆ ಮತ್ತು ಇದಕ್ಕೆ ಈ ಕ್ರೈಸಿಸ್ಗೆ ಸೊಲ್ಯೂಷನ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡನ್ನು ನಾವು ತಿಳ್ಕೊಳ್ಳೋಣ. ಅಂದಹಾಗೆ ಈ ಮೈಕ್ರೋ ಫೈನಾನ್ಸ್ ಕ್ರೈಸಿಸ್ ಮತ್ತು ಅದರ ಒಂದು ಸೊಲ್ಯೂಷನ್ ಬಗ್ಗೆ ನಮಗೆ ವಿವರವಾದ ಮಾಹಿತಿಗಳನ್ನು ಮತ್ತು ಗೈಡ್ಲೈನ್ಸನ್ನು ಕೊಡಲಿಕ್ಕೆ ನಮ್ಮ ಜೊತೆ ಇವತ್ತು ಸುಕೋ ಬ್ಯಾಂಕ್ನ ಸ್ಥಾಪಕರ ಹಾಗೂ ಸಹಕಾರ ಕ್ಷೇತ್ರದಲ್ಲಿ ಮತ್ತು ಹಣಕಾಸು ವಲಯದಲ್ಲಿ ಸಾಕಷ್ಟು ನುರಿತ ಅನುಭವವನ್ನು ಹೊಂದಿರುವಂತಹ ಮನೋಹರ್ ಮಸ್ಕಿ ಅವರಿದ್ದಾರೆ. ಮನೋಹರ್ ಮಸ್ಕಿ ಅವರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ಮಾಜಿ ಶಾಸಕರು ಹಾಗೂ ಸುಕೋ ಬ್ಯಾಂಕ್ ಮೂಲಕ ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿನ ಒಂದು ಕ್ರಾಂತಿಯನ್ನೇ ಮಾಡಿದವರು ಅಂತ ಹೇಳಿದರೆ ಯಾವುದೇ ಅತಿಶಯೋಕ್ತಿ ಆಗುವುದಿಲ್ಲ. ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡ್ಕೊಳ್ಳೋಣ. ಮನೋಹರ್ ಮಸ್ಕಿ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಅಂದಹಾಗೆ ತಮಗೆ ಆಲ್ರೆಡಿ ಗೊತ್ತಿದೆ, ರಾಜ್ಯದಲ್ಲಿ ಕಿರು ಹಣಕಾಸು ಸಂಸ್ಥೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಒಂದು ಕ್ರೈಸಿಸ್ ಆಗಿರುವಂಥದ್ದು. ಅಫ್ಕೋರ್ಸ್ ಅದು ದೊಡ್ಡ ಮಟ್ಟಿನ ಒಂದು 69,000 ಕೋಟಿ ರೂಪಾಯಿಗೂ ಹೆಚ್ಚು ಸಾಲವನ್ನು ಕೊಟ್ಟು ಜನರಿಗೆ ಪ್ರಯೋಜನವಾಗಿದೆ. ಅಟ್ the same time ಅನೇಕ ಮಂದಿ ಸಾಲ ಮರುಪಾವತಿ ಮಾಡಲಿಕ್ಕೆ ಆಗದೆ ಇರ್ಬೋದು, ಅಥವಾ ಈ ಸಾಲ ವಸೂಲಾತಿ ಏಜೆಂಟರ ಕಿರುಕುಳ ಇರ್ಬೋದು. ಹೀಗೆ ನಾನಾ ರೀತಿಯ ಒಂದು ಕ್ರೈಸಸ್ನಲ್ಲಿ ಇರುವಂಥದ್ದು, ಅನೇಕ ಮಂದಿ ಆತ್ಮಹತ್ಯೆಗೂ ಶರಣಾಗಿರುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ನ ಒಂದು ಪಾತ್ರ ಏನು, ಮತ್ತು ಮೈಕ್ರೋ ಫೈನಾನ್ಸ್ನ ಈ ಸುಗ್ರೀವಾಜ್ಞೆ ಇರ್ಬೋದು ರಾಜ್ಯ ಸರ್ಕಾರ ತಂದಿರುವಂಥದ್ದು, ಒಟ್ಟಾರೆ ಕ್ರೈಸಿಸ್ ಬಗ್ಗೆ ತಮ್ಮ ಒಂದು ಅವಲೋಕನ ಏನು ಅಂತ?
ಈ ಮೈಕ್ರೋ ಫೈನಾನ್ಸ್ ಅನ್ನೋ ಶಬ್ದಗಳನ್ನು ಕನ್ನಡದ ಮಾಧ್ಯಮದವರು ನೀವು ಹಾಗೆ ಬಳಸ್ತಿದ್ದೀರಿ. ನನ್ನ ಪ್ರಕಾರ ಅದು ಕಿರು ಸಾಲ.
ಓಕೆ
ಮತ್ತು ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಇವತ್ತು ಬಂದಿರೋದೇನಲ್ಲ.
ಓಕೆ.
ಹಾಗೆ ನೋಡಿದರೆ ಇದಕ್ಕೊಂದು ಸಣ್ಣ ಇತಿಹಾಸ, ನಾವು ಯಾರು ಗ್ರಾಮೀಣ ಪ್ರದೇಶದಲ್ಲಿ ಇದು ಹೆಚ್ಚು ಇರುವಂಥದ್ದು, ಅಲ್ಲಿ ಹೋದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ತಾವು ಗಮನಿಸಿದರೆ ಅವತ್ತೇನೋ ದಿಢೀರ್ನೆ ಅವ್ರಿಗೊಂದು ಸ್ವಲ್ಪ ಹಣ ಬೇಕಾಯಿತು ಅಂತಾದರೆ ಕೊಡೋದಕ್ಕೆ ಇವತ್ತಿನ ರೀತಿಯ ಬ್ಯಾಂಕ್ ವ್ಯವಸ್ಥೆಗಳು ಅಥವಾ ಕಿರು ಸಾಲ ಸಂಸ್ಥೆಗಳು ಅಥವಾ RBI ನಿಯಂತ್ರಣಗಳು, ಸರ್ಕಾರದ ನಿಯಂತ್ರಣ ವ್ಯವಸ್ಥೆಗಳು ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ.
ಅಲ್ಲಿ ಯಾರೋ ಒಬ್ಬನು ಸಾಲ ಕೊಡುವ ವ್ಯಕ್ತಿ ಇರ್ತಿದ್ದ, ಖಾಸಗಿ ವ್ಯಕ್ತಿ. ಅವನ ಹತ್ರ ತಮ್ಮಲ್ಲಿರುವ ಪಾತ್ರೆಯನ್ನು, ಹಿತ್ತಾಳೆ ಪಾತ್ರೆಯನ್ನು ಅಥವಾ ತಮ್ಮ ಯಾವುದೋ ಬೆಳ್ಳಿಯ ಕಾಲುಂಗುರವನ್ನು ಇಟ್ಟು ತೆಗೆದುಕೊಂಡು ಹೋಗುವಂಥ ಪದ್ಧತಿ ನಮ್ಮಲ್ಲಿ ಇದ್ದೇ ಇತ್ತು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಅನೇಕ ಎಲ್ಲ ದೇಶಗಳಲ್ಲೂ ಇದು ಇದ್ದೇ ಇರ್ತದೆ.
ಹ್ಞೂ
ಹಣಕಾಸಿನ ಏನಂತೀರಿ, ಬಡತನ, ಮಧ್ಯಮ, ಮೇಲ್ಮಧ್ಯಮ ಮತ್ತು ಈ ಥರದ ಒಂದು ವ್ಯವಸ್ಥೆ ಇದ್ದೇ ಇರುತ್ತೆ. ಇಲ್ಲಿ ಸ್ವಾತಂತ್ರ್ಯ ಬಂದ ನಂತರ banking ವ್ಯವಸ್ಥೆಯನ್ನು ಬಲಪಡಿಸಿ ರೈತನವರೆಗೂ ಹಣ ಮುಟ್ಟಬೇಕನ್ನೋ ಪ್ರಯತ್ನವನ್ನು ಸರ್ಕಾರಗಳು ಮಾಡ್ತಾನೇ ಇದ್ದವು. ಇವತ್ತಿನ ಬಾಂಗ್ಲಾದೇಶದ ಏನೋ ಒಂದು ಆಡಳಿತದ ಚುಕ್ಕಾಣಿಯನ್ನು ಒಂದು ಕ್ಷಿಪ್ರಕ್ರಾಂತಿಯ ಮೂಲಕ ಹಿಡಿದಿರುವಂಥ ಯೂನುಸ್ ಅವರಿದ್ದಾರೆ.
ಹೌದು.
ಅವರು ಬಾಂಗ್ಲಾದಲ್ಲಿ ಇರುವ ಆ ಕಡುಬಡತನವನ್ನು ಗುರುತಿಸಿ ಅದಕ್ಕೆ ಒಂದು ಸಂಘಟಿತ ರೂಪವನ್ನು ಕೊಟ್ಟರು.
ಕರೆಕ್ಟ್.
ಅದನ್ನು ನಾವು ಕಿರುಸಾಲ ವ್ಯವಸ್ಥೆ ಅಂತ ಕರಿತೀವಿ.
ಹಾಂ
ನಮ್ಮಲ್ಲಿ ಕೂಡ ಆ ಮಾಡೆಲ್ ಆಲ್ರೆಡಿ ಇತ್ತು.
ಹಾಂ
ಆದರೆ ಅವರು ಜಾಗತಿಕವಾಗಿ ಅವ್ರಿಗೊಂದು ನೊಬೆಲ್ ಪ್ರಶಸ್ತಿ ಬಂದ ಮೇಲೆ ಹೆಚ್ಚು ಅದು ಅವರ ಹೆಸರಿನಲ್ಲಿ ಪ್ರಚಾರ ಆಯಿತು.
ಹೌದೌದು.
ಅದಕ್ಕಿಂತ ಮುಂಚೆನೂ ನಮ್ಮಲ್ಲಿ ಆ ವ್ಯವಸ್ಥೆ ಇತ್ತು ಅನ್ನೋದನ್ನು ನಾನು ಮೊದಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ಜನರಿಗೆ ಇತಿಹಾಸ ಗೊತ್ತಿರಲ್ಲ, ಯೂನುಸ್ ಅವರಿಂದ ತೊಗೊಂಡು ಬಂದುಬಿಡ್ತಾರೆ.
ಓಕೆ ಓಕೆ ಹೌದೌದು.
ಆದರೆ ಅವ್ರದ್ದು ಒಂದು ಅಂತಾರಾಷ್ಟ್ರೀಯ ಮನ್ನಣೆ ಸಿಕ್ಕಿದ್ರಿಂದ ಸಹಜವಾಗಿ ಅದೊಂದು ಬ್ರ್ಯಾಂಡಿಂಗ್ ಅಂತ ಆಯಿತು ಅಂತ ಹೇಳ್ಬೋದು.
ಕರೆಕ್ಟ್ ಕರೆಕ್ಟ್.
ಇದರಲ್ಲಿ ಆರಂಭದಲ್ಲಿ ಏನಾಯಿತು, ನಾವು 10ರಿಂದ 20 ಮಂದಿಯ ಒಂದು ಗುಂಪುಗಳನ್ನು ಮಾಡುವಂಥದ್ದು. ಅವರು ಒಂದು 6 ತಿಂಗಳು ವರ್ಷ ಅಥವಾ ಒಂದು 6 ತಿಂಗಳಾದರೂ ಕನಿಷ್ಠ ಉಳಿತಾಯ ಮಾಡಬೇಕು. ಅವ್ರು ಉಳಿತಾಯ 2 ಪಟ್ಟು ನಾವು ಸಾಲ ಕೊಡ್ತೀವಿ. ಈ ರೀತಿಯ ಒಂದು ವ್ಯವಸ್ಥೆ ಬಂತು. ಇದು ಕಿರು ಸಾಲ ಅಂತ ಕರೆದೀವಿ ನಾವು.
ಹ್ಞೂ
ಮುಂದೆ ರಿಸರ್ವ್ ಬ್ಯಾಂಕ್ ಕೂಡ ಇದನ್ನು ಕೈಗೆತ್ಕೊಳ್ತು.
ಹಾಂ
ಕೈಗೆತ್ಕೊಂಡಾಗ ಅವರು ಕಿರು ಸಾಲಕ್ಕೆ ಡೆಫಿನಿಷನ್ ಕೊಟ್ಟರು.
ಓಹೋ.
ಅಲ್ಲಿವರೆಗೆ ಅದಕ್ಕೊಂದು ನಿಯಂತ್ರಣ ಅಥವಾ ಒಂದು ಯಾವುದು ಕಿರು ಸಾಲ ಯಾವುದಲ್ಲ, ಹೇಗಿರಬೇಕು, ಈ ಮಾಹಿತಿಗಳು ಇರಲಿಲ್ಲ.
ಹ್ಞೂ
ಸೊ ಬ್ಯಾಂಕ್ಗಳು ಕೂಡ ಇದನ್ನು ಕೊಡ್ಬೋದು ಅಂತ ಹೇಳಿ RBIದವರು ಅದಕ್ಕೊಂದು ಏನಂತೀರಿ ವ್ಯಾಖ್ಯೆಯನ್ನು ಕೊಟ್ಟರು. ಕಿರು ಸಾಲ ಅಂದರೆ ಒಂದು ವ್ಯಕ್ತಿಗೆ ಗರಿಷ್ಠ 3 ಲಕ್ಷದ ಮೇಲೆ ದಾಟಬಾರದು ಒಂದು ಕುಟುಂಬಕ್ಕೆ.
ಹ್ಞೂ
ಇದು ಮೊದಲನೇದು. ಎರಡನೇದು, ಇದಕ್ಕೆ ಯಾವುದೇ ಭದ್ರತೆಯನ್ನು ತೆಗೆದುಕೊಳ್ಳಾಗಿಲ್ಲ. ನಾನು ಆಗಲೇ ಹೇಳಿದೆ, ಒಂದೇನೋ ಕಾಲ್ಗೆಜ್ಜೆನೋ ಹಿತ್ತಾಳೆ ಪಾತ್ರೆಯನ್ನು ನೀರಿನ ಬಿಂದಿಗೆಯನ್ನು ಇಡ್ತಿದ್ದಲ್ಲ, ಆ ಥರ ಅಲ್ಲ, ಯಾವುದೇ ಒಂದು ಭದ್ರತೆ ತೆಗೆದುಕೊಳ್ಳಾಗಿಲ್ಲ, ಯಾವುದೂ ಇಡೋವಾಗಿಲ್ಲ.
ಓಕೆ. ಅಥವಾ ಅಡಮಾನ ಯಾವುದೂ ಇರಲ್ಲ, ಓಕೆ
ಇದು ಇದರ ಸಂಗತಿಗಳು. ಮತ್ತು ಅವರಿಗೆ ಮರುಪಾವತಿಗೆ ತಿಂಗಳಿಗೆ 12,500ಗಿಂತ ಜಾಸ್ತಿ ಆಗಬಾರ್ದು, ಯಾಕಂದರೆ ಅವರ ಊಟ ವಸತಿ ಇವೆಲ್ಲ ಸಂಗತಿಗಳನ್ನ ಗಮನಿಸಿ ಇಷ್ಟನ್ನು ಅವ್ರು ಹೇಳಿದರು. ಮುಂದೆ ಬ್ಯಾಂಕ್ಗಳು ಕೊಡಬೇಕಾದಾಗ ಬ್ಯಾಂಕ್ಗಳಿಗೆ ಇದು ಸಾಕಾಗಲಿಲ್ಲ. ಗ್ರಾಮೀಣ ಮಟ್ಟಕ್ಕೆ ಜನರಿಗೆ ತಕ್ಷಣಕ್ಕೆ ಅಗತ್ಯವಾದ ಹಣಕಾಸಿನ ಅಗತ್ಯ ಇದೆ, ಇದನ್ನು ಬರೀ ಬ್ಯಾಂಕ್ಗಳು ಮುಟ್ಟೋಕ್ಕಾಗಲ್ಲ ಅಂತ ಭಾವಿಸಿ ರಿಸರ್ವ್ ಬ್ಯಾಂಕ್ ಇನ್ನೊಂದು ಮಾಹಿತಿ ಕೊಡ್ತು. ನೀವು ಕಿರು ಹಣಕಾಸು ಸಂಸ್ಥೆಗಳನ್ನು ಹುಟ್ಟಾಕ್ಬೋದು, NBFC ಅಂತ ನಾವು ಕರಿತೀವಿ, non banking financial company.
Okay.
Already ಇದ್ದು ಅವರೆಲ್ಲ 100 ಕೋಟಿ ಕನಿಷ್ಠ ಬಂಡವಾಳ ಇಟ್ಕೊಂಡು ಬರಬೇಕು.
ಹಾಂ ಹಾಂ
RBI ಏನು ಹೇಳಿತ್ತು, ನೀವು ಬರೀ 5 ಕೋಟಿ ತೆಗೆದುಕೊಂಡು ಬನ್ನಿ, RBI ಜೊತೆ ನೋಂದಾಯಿಸಿ ನಿಮಗೆ ಮೈಕ್ರೋ ಫೈನಾನ್ಸ್ NBFC ಅಂತ ಕೊಡ್ತೀವಿ, ನಿಮ್ಮ ಸಾಲ ಇಷ್ಟಕ್ಕೆ ಕೊಡಬೇಕು.
ಹ್ಞೂ ಹ್ಞೂ ಓಕೆ.
ಈಗ ಶ್ರೀರಾಮ್ finannce ಇದೆ, ಗೋದ್ರೇಜ್ finannce ಇದೆ, ಈ ಥರದವರು ಅವರು ಬೇರೆ ಬೇರೆ ದೊಡ್ಡ ಸಾಲಗಳನ್ನು ಕೊಡ್ತಾರೆ.
ಹೌದೌದು. ಹಾಂ ಹಾಂ
ಅವರು ಬರೀ NBFC, micro NBFC ಅಂದರೆ 5 ಲಕ್ಷ ಬಂಡವಾಳ ಹಾಕಿದ್ರೆ, ಸಾರಿ 5 ಕೋಟಿ ಬಂಡವಾಳ ಹಾಕಿದರೆ ಸಾಕು, ಅವರು 100 ಕೋಟಿ ಬೇಕಿಲ್ಲ ಶೇರ್ ಬಂಡವಾಳ.
ಓಹೋ. ಓಕೆ. ಹ್ಞೂ
ಆಮೇಲೆ RBI ಮುಂದುವರೆದು ಹೇಳಿತು, ಈ ರೀತಿಯ ಮೈಕ್ರೋ ಫೈನಾನ್ಸ್ ಕಂಪನಿಗಳೇನಿದೆ, 5 ಕೋಟಿ ಬಂಡವಾಳ ಹಾಕಿ ಆರಂಭಿಸ್ತಾರೆ, ಅವರು ಸಾಲ ಕೊಡ್ತಾರೆ, ಬ್ಯಾಂಕ್ಗಳು ಅವರಿಗೆ ಮರುಪಾವತಿ ಮಾಡ್ಬೋದು, ಅಂದರೆ ರೀಫೈನಾನ್ಸ್ ಮಾಡ್ಬೋದು.
ಹಾಂ ಹಾಂ ಹ್ಞೂ ಓಹೋ.
ಅಂದರೆ ಈಗ ಅವರು 5 ಕೋಟಿ ಇಟ್ಕೊಂಡು ಆರಂಭಿಸಿದರು, ಅದನ್ನು ಕೊಟ್ಟರು, ಯಾವುದೋ ಒಂದು ಬ್ಯಾಂಕ್ ಹತ್ರ ಬಂದರೆ ಬ್ಯಾಂಕ್ ಅವರಿಗೆ 5 ಕೋಟಿ ಇದೆ, ಇನ್ನೂ 5 ಕೋಟಿ ಕೊಡ್ತಾರೆ.
ಹಾಂ ಓಹೋ, ಅಂದರೆ ಈ ಸಾಲ ವಿತರಣೆ ಮೇಲೆ 5 ಕೋಟಿ ಎಕ್ಸ್ಟ್ರಾ
ಮತ್ತೆ. ಅದರ ಉದ್ದೇಶ ಏನಿತ್ತು ಹಣ RBIದು ಅಂದರೆ, ಗ್ರಾಮೀಣ ಮಟ್ಟದಲ್ಲಿರ್ಬೋದು, ನಗರ ಮಟ್ಟದಲ್ಲಿರ್ಬೋದು, ಯಾರು ಬಡತನದ ರೇಖೆಯಲ್ಲಿದ್ದಾರೆ ಅವರಿಗೆ ತಕ್ಷಣದ ಅಗತ್ಯ ಏನಿದೆ, ಅವರ ತಕ್ಷಣಕ್ಕೆ ಏನೋ ಒಂದು ಉದ್ಯೋಗ ಮಾಡಬೇಕು, ಸ್ವಲ್ಪ ಆದರೂ ನಾವು ಹಣಕಾಸಿನ ವ್ಯವಸ್ಥೆ ಮಾಡ್ಕೊಳ್ಬೇಕು, ನಂದೇನೋ ಒಂದು ಗಲ್ಲಿ ಇದೆ, ಒಂದು ಸಣ್ಣದು ಕಿರಾಣಿ ಅಂಗಡಿ ಇಟ್ಕೊಳ್ಬೇಕು, ನಾನು 1 ಲಕ್ಷ ರೂಪಾಯಿ ಬೇಕು, ಒಂದು ಹಸು 2 ಹಸು ಸಾಕೋತೀನಿ ಬೇಕು, ಇದೆಲ್ಲದಕ್ಕೂ ಹೋಗಿ ನಾವು ಭದ್ರತೆ ಕೊಡೋಕ್ಕಿಲ್ಲ, ನಮ್ಮ ಹತ್ರ ಸಿಗಲ್ಲ, ಅಲ್ಲಿ ಸಿಗುತ್ತೆ, ಏನೋ ಅಡಮಾನ ಕೇಳ್ತಾರೆ.
ಹಾಂ ಓಕೆ. ಹ್ಞೂ ಹಾಂ ಹಾಂ ಬೇರೆ ಬ್ಯಾಂಕಲ್ಲಿ ಸಿಗಲ್ಲ, ಅಡಮಾನ ಕೇಳ್ತಾರೆ, ಕರೆಕ್ಟ್.
ಆ ದೃಷ್ಟಿಯಿಂದ ಈ ಕಿರುಸಾಲ ವ್ಯವಸ್ಥೆಯನ್ನು ರೂಪಿಸಲಾಯಿತು.
ಓಕೆ.
ಇಲ್ಲಿ ಇದು ಯಾವುದೇ ಒಂದು ವ್ಯವಸ್ಥೆ ಬೆಳೀತಾ ಬೆಳೀತಾ ಅದರೊಳಗಡೆ ಅದರದ್ದೇ ಆಗಿರುವ ಕೆಲವು ಬೇಡದೇ ಇರುವ ಶಕ್ತಿಗಳು ಬಂದೇ ಬರ್ತವೆ.
ಹ್ಞೂ
ಹೌದಾ? ಈ ಉದಾಹರಣೆಗೆ ಕರ್ನಾಟಕದಲ್ಲಿ ಸುಮಾರು ಒಂದು ಅಂದಾಜು 60,000 ಕೋಟಿ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಯಲ್ಲಿ ಸಾಲ ಕೊಡಲಾಗಿದೆ.
ಹ್ಞೂ ಓಕೆ.
ಇದರಲ್ಲಿ ಒಂದು 5% ನೋಂದಾಯಿತವಲ್ಲದ ಸಂಸ್ಥೆಗಳು, ವ್ಯಕ್ತಿಗಳು ಇರಬಹುದು.
ಓಕೆ.
ಯಾಕೆಂದರೆ ಮನೆ ಅಂದಮೇಲೆ ಬಚ್ಚಲ ಮನೆ ಇರುತ್ತೆ ಅಂತೀವಲ್ಲ, ಹಾಗೆ ಇಲ್ಲೂ ಒಂದು ವ್ಯವಸ್ಥೆಯಲ್ಲಿ ಇದೇ ಇರುತ್ತೆ.
ಹ್ಞೂ
ಅವರು ನಾವು ಒಂದು ಸಂಘ ಅಂತನೋ ಇನ್ನೊಂದು ಹೇಳ್ಕೊಂಡು ಇರ್ತಾರೆ.
ಹಾಂ
ಇಲ್ಲಿ ಚರ್ಚೆ ಆಗ್ತಿರೋದು ಇವತ್ತು ಮಾಧ್ಯಮದಲ್ಲಿ ಇದರಲ್ಲಿ ಆ 5%ನವ್ರದ್ದು.
ಹಾಂ ಓಕೆ.
95% ಏನು ಭಾರತೀಯ ರಿಸರ್ವ್ ಬ್ಯಾಂಕಿನ ಜೊತೆಗೆ ನೋಂದಾಯಿಸಿಕೊಂಡಿರೋ ಬ್ಯಾಂಕ್ಗಳಿದೆ, ಕಮರ್ಷಿಯಲ್ ಬ್ಯಾಂಕ್ಗಳಿದೆ, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ SFB ಅಂತಲೇ ಕರಿತೀವಿ, ಅವುಗಳಿದ್ದಾವೆ,
ಹ್ಞೂ ಹಾಂ
ಮೈಕ್ರೋ ಫೈನಾನ್ಸ್ NBFCಗಳಿದ್ದಾವೆ.
ಓಕೆ.
ಇವರೆಲ್ಲರೂ ಭಾರತೀಯ ರಿಸರ್ವ್ ಬ್ಯಾಂಕಿನ ನಿಯಂತ್ರಣಕ್ಕೆ ಒಳಪಟ್ಟಿದ್ದಾರೆ.
ಹ್ಞೂ
ಪ್ರತಿ ವರ್ಷ ಅವರಿಗೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಇನ್ಸ್ಪೆಕ್ಷನ್ ಆಗುತ್ತೆ.
ಹ್ಞೂ
ಯಾವ ರೀತಿ ಸಾಲ ವಸೂಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಮಾರ್ಗದರ್ಶನ ಇದೆ.
ಹಾಂ
ಅದನ್ನು ದಾಟಿದರೆ ಅವರಿಗೆ ಪೆನಾಲ್ಟಿ ಹಾಕುತ್ತೆ ರಿಸರ್ವ್ ಬ್ಯಾಂಕು.
ಹ್ಞೂ
ಮತ್ತು ಅವರು ಸಾಲ ಕಟ್ಟದೇ ಇದ್ದಾಗ ಅವ್ರದ್ದು ಡಿಫಾಲ್ಟ್ ಆದಾಗ ಅದನ್ನು ಸಿಬಿಲ್ಗೆ ಅಪ್ಲೋಡ್ ಮಾಡಲಿಕ್ಕೂ RBI ಅವಕಾಶ ಕೊಟ್ಟಿದೆ.
ಹ್ಞೂ ಹ್ಞೂ
ಅಂದರೆ ನಾಳೆ ಇನ್ನು ಬೇರೆಯವ್ರಿಗೆ ಸಾಲ ಕೊಡಬಾರ್ದು ಅಂತ, ನನಗೆ ಬೇರೆಯವ್ರಿಗೆ ಸಾಲ ಸಿಗಲ್ಲ, ನನ್ನ ರೇಟಿಂಗ್ ಕಡಿಮೆ ಆಗುತ್ತೆ ಅಂದಾಗ ಅವ್ರು ಕೊಡೋ ಪ್ರಯತ್ನ ಪಡ್ತಾರೆ.
ಹ್ಞೂ ಓಕೆ.
ಹೀಗೆ ಇನ್ನೊಂದು ಈ ಥರದ ವ್ಯವಸ್ಥೆ ಇವತ್ತಿದೆ ಅಲ್ಲಿ. ಆದರೆ ಇದರಲ್ಲಿ ಏನಾಯಿತು, ಕೆಲವರು ಖಾಸಗಿ ವ್ಯಕ್ತಿಗಳು ಬಂದರು, ಯಾವುದೋ ಹೆಸರಿನಲ್ಲಿ ಕೊಟ್ಟರು, ಯಾವುದೋ ಒಂದು ಸಂಘ ಅಂಥೇಳಿ ಹೆಸರು ಹೇಳ್ಕೊಂಡು ಆರಂಭಿಸಿದರು.
ಹ್ಞೂ ಓಕೆ.
ಅವರಿಗೆ ಸಿಬಿಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಇವ್ರು ಕೊಡಲಿಲ್ಲ ಅಂತಾದರೆ.
ಹ್ಞೂ ಹಾಂ
ಆದ್ದರಿಂದ ಅವರು 3 ಲಕ್ಷದವರೆಗೆ ಕೊಡಬೇಕು, ಎಲ್ಲರೂ ಸೇರಿ.
ಹ್ಞೂ
3-4 ಸಂಸ್ಥೆ ಕೊಟ್ಟಿದ್ದರು, ಅದನ್ನೆಲ್ಲದನ್ನು ಲೆಕ್ಕ ನಮಗೆ ಸಿಬಿಲಲ್ಲಿ ಸಿಗುತ್ತೆ, ಅವ್ರು ಎಷ್ಟೆಷ್ಟು ತೊಗೊಂಡಿದ್ದಾರೆ ಬೇರೆಯವರಿಂದ ಅಂತ.
ಹ್ಞೂ
ದಾಟಬಾರ್ದು, ಇದೇನು ಅವ್ರಿಗೆ ಇರಲ್ಲ, ಅವ್ರು ಕೊಟ್ಟರು.
ಹಾಂ
ಹಾಗಾಗಿ ಏನು ಮಾಡ್ತಾರೆ ಅವರು, ಬಲಾತ್ಕಾರವನ್ನು ಆರಂಭಿಸಿದರು.
ಹಾಂ ಹಾಂ
ಅವ್ರ ಮೇಲೆ ಪ್ರೆಷರ್ ಟ್ಯಾಕ್ಟಿಸ್ ಆರಂಭಿಸಿದರು. ಇದು ಒಂದು ಸಮಸ್ಯೆಯ ಮೂಲ. ನೋಡಿ, ಈ ಸಮಸ್ಯೆಯಲ್ಲಿ ಇನ್ನೊಂದು ಮುಖ ಇದೆ. ಆ ಇನ್ನೊಂದು ಮುಖವನ್ನು ಮಾಧ್ಯಮದವರಾಗಲಿ ಸರ್ಕಾರದವರಾಗಲಿ ಅದನ್ನು ಸಮಾಜದ ಮುಂದೆ ತರಲಿಲ್ಲ. ಇನ್ನೊಂದು ಮುಖನ ನಾವು ರಿಂಗ್ ಲೀಡರ್ಸ್ ಅಂತ ಕರಿತೀವಿ.
ಓಕೆ.
ಈ ರಿಂಗ್ ಲೀಡರ್ಸ್ ಅಂತ ಹೇಳಿದರೆ ನೋಡಿ, ಒಂದು ಗ್ರಾಮದಲ್ಲಿನೋ ಅಥವಾ ಒಂದು ಯಾವುದೋ ಒಂದು ಗಲ್ಲಿಯಲ್ಲಿನೋ ಒಂದು 100 ಜನ ಈ ಕಿರು ಸಾಲ ಪಡೆಯುವಂಥವ್ರು ಇದ್ದಾರೆ. ಅದರಲ್ಲೊಂದು 50 ಜನಕ್ಕೆ ಆ ಸಾಲ ಬೇಕಾಗಿಲ್ಲ. ಆದರೆ ಇವರೇನು ಮಾಡ್ತಾರೆ ನೋಡಿ, ನಿನಗೆ ಬೇಡ ಅಲ್ಲಪ್ಪ, ನೀನು ತೊಗೊಂಡ್ಬಿಡು, ನಿನಗೆ 10-15 ಸಾವಿರ ಬಳಸ್ಕೊಳ್ಬೇಕಾ ಬಳಸ್ಕೋ, ಉಳಿದಿರೋದನ್ನು ನನಗೆ ಕೊಡು, ನಿಂದು ಸೇರಿಸಿ ಅಷ್ಟು ಹಣವನ್ನು ನಾನು ಕಟ್ತೀನಿ.
ಓಹೋ.
ಅವನಿಗೇನು ಅನಿಸುತ್ತೆ, ನನಗೆ ಒಂದು 10,000 15,000 ಫ್ರೀಯಾಗಿ ಸಿಗುತ್ತಲ್ಲ, ಸೊ ಅವ್ನು ತೊಗೊಂಡ ಕೊಡ್ಲಿಕ್ಕೆ ಆರಂಭ ಮಾಡಿದ.
ಹಾಂ ಹಾಂ.
ಇವರು ಯಾವುದೋ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೋತಾರೆ, ಕಟ್ತಾರೆ, ಕಟ್ಟಲ್ಲ. ಯಾವಾಗ ಅವರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ, ಆವಾಗ ಅವನು ಒಬ್ಬನು ಡಿಫಾಲ್ಟರ್ ಅಥವಾ ಕಟ್ಟು ಬಾಕಿದಾರ ಆಗಲ್ಲ, ಈ 50 ಜನ ಆಗ್ತಾರೆ.
ಓಹೋ.
ಸೊ ಹಣಕಾಸು ಸಂಸ್ಥೆಗಳೇನು ಮಾಡ್ತಾರೆ, ಕೊಟ್ಟವ್ರು ಯಾರ ಹತ್ರ ಹೋಗ್ಬೇಕು, ಇವರು ಅವರ ಇಂಟರ್ನಲ್ ವ್ಯವಹಾರ ಇದು, ಅವರ ಆಂತರಿಕ ವ್ಯವಹಾರ. ಇವನು ತೆಗೆದುಕೊಂಡು ಅವನಿಗೆ ಕೊಟ್ಟಿದ್ದು, ಅವನು ಹೋಗ್ತಾನೆ, ನೋಡಪ್ಪ ನೀನು 1 ಲಕ್ಷ ತೆಗೆದುಕೊಂಡಿದ್ದೆ ಕಟ್ಟು ಅಂತಾರೆ.
ಕರೆಕ್ಟ್.
ಅವನು ಹೇಳ್ತಾನಿಲ್ಲ, ಅವನಿಗೆ ಕೊಟ್ಟಿದ್ದೆ ನಾನು, ಅವ್ನು ಕಟ್ಟಿದ್ರೆ ಕೊಡ್ತೀನಿ ಅಂತ. ನಾನು ಇಷ್ಟೆಲ್ಲ ಗೊತ್ತಿರಲ್ಲ, ಹಳ್ಳಿಯಲ್ಲಿ ಇಷ್ಟು ಹೀಗೆ ಮಾತಾಡೋದು, ಸರ್ ನೀವು ತೆಗೆದುಕೊಂಡಿದ್ದು ನಾನು ಅವ್ರಿಗೆ ಕೊಟ್ಟಿದ್ದೆ, ಅವ್ರು ಕೊಡಲಿಲ್ಲ, ಕೊಡ್ತೀನಿ ಅಂದಿದ್ರು ಅಂತ. ಅಥವಾ ಒಂದೋ ಎರಡೋ ಕಂತು ಕಟ್ಟಿದ್ದಾನೆ, ಆಮೇಲೆ ಕಟ್ಟಲ್ಲ. ಸೊ ಇದು ಏನಾಗುತ್ತೆ ಆವಾಗ, ಇವರಿಗೆ ಇಲ್ಲಪ್ಪ ನಾನು ನಿನಗೆ ಸಾಲ ಕೊಟ್ಟಿದ್ದೆ ನೀನು ಕಟ್ಟು ಅಂತಾರೆ.
ಹಾಂ
ಅವನ ಮೇಲೆ ಒಂದು ಒತ್ತಡ ಚಾಲು ಆಗುತ್ತೆ. ಅವನು ಹೋಗಿ ಅವ್ನು ಕೇಳ್ತಾನೆ, ಒಂದು ಅವನು ಊರು ಬಿಟ್ಟು ಹೋಗಿರ್ತಾನೆ, ಇಲ್ಲ ಅವ್ನು ಸ್ವಲ್ಪ ದೊಡ್ಡ ಕೊಳೆ ಕಟ್ತೀನಿ ತಗೋ, ಏನಾಗುತ್ತೆ ನೋಡೋಣ, ಅವ್ರೇನು ಮಾಡ್ತಾರೆ ನೋಡೋಣ ಅಂತ ಇವನಿಗೆ ಹೇಳ್ತಾನೆ.
ಹಾಂ ಹಾಂ.
ಇತ್ತೀಚೆಗೆ ನಡೆದಂಥ ಈ ಪ್ರಕರಣಗಳಲ್ಲಿ ನಾವು ಒಂದಿಷ್ಟು ಗಮನಿಸಿದ್ವಿ, ಮುಖ್ಯಮಂತ್ರಿಗಳಿಗೆ ಮಂಗಲ ಕಳಿಸಿದರು, ಇನ್ಯಾರೋ ತೀರ್ಕೊಂಡ್ರಂತ ಬಂದರು.
ಹೌದು.
ಈ ಸುದ್ದಿಯನ್ನೆಲ್ಲ ಮಾಡಿದಂಥವ್ರು ಈ ರಿಂಗ್ ಲೀಡರ್ಸ್ಗಳು.
ಓಹೋ.
ನನಗೆ ಇತ್ತೀಚೆಗೆ ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನಲ್ಲಿ ಈ ಥರ ಒಬ್ಬ ರಿಂಗ್ ಲೀಡರ್ಸನ್ನ ಹಿಡಿದ್ರು, ಯಾರು ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಯವರೇ. ಆತ 17 ಸಂಸ್ಥೆಗಳಿಂದ ಮೋರ್ ದ್ಯಾನ್ 100 ಪೀಪಲ್ ಪಡೆದಿರೋ ಸಾಲವನ್ನು ನಾನೇ ಪಡ್ಕೊಂಡಿದ್ದೀನಿ, ನಿಜ ಕಟ್ಟೋಕ್ಕಾಗಿಲ್ಲ, ಕಟ್ತೀನಿ ಅಂತ ತಪ್ಪೊಪ್ಪಿಗೆ ಪತ್ರ ಬರ್ಕೊಟ್ಟಿದ್ದು ಇದೆ ನನ್ನ ಹತ್ರ, ತಾವು ತೋರಿಸೋದಾದ್ರೆ ತೋರಿಸ್ಬೋದು.
ಹಾಂ. ಓಹೋ. ಖಂಡಿತ.
ಸೊ ಹೀಗೆ ಈ ವ್ಯವಸ್ಥೆಯನ್ನು ಯಾರೂ ಇದನ್ನು ಗಮನಿಸಿಲ್ಲ. ಇದನ್ನು ಹೇಗೆ ವೀಡ್ ಔಟ್ ಮಾಡಬೇಕು, ತೆಗೆದು ಹಾಕಬೇಕು ಅನ್ನೋದನ್ನು ಇವತ್ತು ಸರ್ಕಾರ ತಂದಿರೋ ಸುಗ್ರೀವಾಜ್ಞೆಯಲ್ಲಿ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸುಗ್ರೀವಾಜ್ಞೆ ಸಮಸ್ಯೆ ಈ ಮುಖವನ್ನು ಗುರುತಿಸಲೇ ಇಲ್ಲ.
ಹಾಂ ಹಾಂ ಹಾಂ.
ಇದು ಒಂದು ಭಾಗ ಕಷ್ಟ ಇದೆ ಅದರಲ್ಲಿ ಗುರುತಿಸೋದಕ್ಕೆ ನಾನು ಒಪ್ಕೋತೀನಿ. ಆದರೆ ನಾನೊಂದು ಕಾನೂನು ಮಾಡಬೇಕಾದಾಗ ಅದೊಂದು ಸಮಗ್ರವಾಗಿರಬೇಕು, ಇದು ಗುರುತಿಸಲಿಲ್ಲ. ಇದು ಎರಡನೆಯ ಸಮಸ್ಯೆ. ಮೂರನೆಯ ಸಮಸ್ಯೆ ಏನು ಅಂದರೆ, ಯಾರು ಈ RBI ಜೊತೆ ನೋಂದಾಯಿತ ಆಗಿದ್ದವರು ಇದ್ದಾರೆ, ಅವರು ಯಾವ ರೀತಿ ಎಷ್ಟೊತ್ತಿಗೆ ಹೋಗಬೇಕು ರಿಕವರಿಗೆ, ಎಷ್ಟೊತ್ತಿಗೆ ಹೋಗಬಾರ್ದು, ಎಲ್ಲ ಮಾರ್ಗಸೂತ್ರಗಳಿದ್ದಾವೆ ಅವರಿಗೆ.
ನಾನು ಆಗಲೇ ಹೇಳಿದೆ, ಮೂರು ರೀತಿಯ ಸಂಸ್ಥೆಗಳು ರಿಸರ್ವ್ ಬ್ಯಾಂಕಿನಿಂದ ನೋಂದಣಿಗೊಂಡಂಥವರು ಈ ವ್ಯವಸ್ಥೆಯಲ್ಲಿದ್ದಾರೆ. ಒಂದು ಬ್ಯಾಂಕ್ಗಳು, ಇನ್ನೊಂದು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು, ಇನ್ನೊಂದು ಮೈಕ್ರೋ ಫೈನಾನ್ಸ್ NBFCಗಳು.
ಓಕೆ.
ಇದು ಬಿಟ್ಟರೆ ಇನ್ನು ಹೊರಗಡೆ ಇರುವಂಥವ್ರು ಯಾರಿದ್ದಾರೆ? ಈಗ ಉದಾಹರಣೆಗೆ ತಾವು ಹೇಳ್ತೀರಿ, ತಕ್ಷಣಕ್ಕೆ ಎಲ್ಲರೂ ಹೇಳ್ತೀವಿ ಏನಂದರೆ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಅವರು ಕಿರು ಸಾಲದಲ್ಲಿದ್ದಾರೆ. ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದವರು ಬ್ಯಾಂಕಿನ ಪ್ರತಿನಿಧಿಯಾಗಿ ಮಾತ್ರ ಸಾಲ ಕೊಡ್ತಾರೆ.
ಓಹೋ.
ಬ್ಯಾಂಕ್ಗಳೇ ನೇರ ಸಾಲ ಕೊಡೋದು ಜನಕ್ಕೆ. ಇವರು ಅದನ್ನು ರೆಕಮೆಂಡೇಷನ್ ಮಾಡ್ತಾರೆ ಮತ್ತು ವಸೂಲಿ ಮಾಡಿ ಬ್ಯಾಂಕಿಗೆ ಕಟ್ತಾರೆ.
ಓಕೆ.
ಅವರು ಬ್ಯಾಂಕಿನ ಪ್ರತಿನಿಧಿ.
ಪ್ರತಿನಿಧಿ. ಓಕೆ.
ಹಾಂ, ಸೊ ಹಾಗೆ ಇಲ್ಲಿ ಯಾರು ಈ 5% ಖಾಸಗಿಯವರಿದ್ದರು ಅವ್ರಿಗೆ ಈ ರೀತಿಯ ಮಾರ್ಗದರ್ಶಿ ಸೂತ್ರಗಳಿಲ್ಲ.
ಹ್ಞೂ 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 ಹಾಂ. ಓಹೋ.
ಅವರ ಸಾಲ ವಸೂಲು ಮಾಡೋಕ್ಕೆ ವ್ಯವಸ್ಥೆ ಇಲ್ಲ, ಯಾಕಂದರೆ ಅವರು ನೋಂದಾಯಿತರ ಅಲ್ಲದವರು.
ಓಹೋ.
ಈ ನಮ್ಮ ಏನು ಅಧ್ಯಾದೇಶ ಇತ್ತು ತೆಗೆದುಕೊಂಡು ಬಂದಿದ್ದಾರೆ ಸುಗ್ರೀವಾಜ್ಞೆ, ಇದು ಅವರನ್ನು ಉದ್ದೇಶಿಸಿ ಮಾಡಲಿಕ್ಕೆ ಹೊರಟಿದೆ ಮತ್ತು ಮಾಡಿದ್ದಾರೆ.
ಹ್ಞೂ. ಓಕೆ.
ಆದರೆ ಅದರಲ್ಲಿ ಈ ರಿಂಗ್ ಲೀಡರ್ಸನ್ನು ತೆಗೆದುಹಾಕೋದ್ರ ಬಗ್ಗೆ ಮಾತಾಡಿಲ್ಲ. ಇದು ಈ ಸುಗ್ರೀವಾಜ್ಞೆ ಒಂದು ಕೊರತೆ ಅಂತ ನಾನು ಭಾವಿಸ್ತೀನಿ.
ಓಕೆ.
ಆದರೆ ಈ ಸುಗ್ರೀವಾಜ್ಞೆಯಲ್ಲಿ ಸ್ಪಷ್ಟ ಹೇಳಿದ್ದಾರೆ, ಅದರ ಕಲಂ 1ರ ಮೂರನೇ ಭಾಗದಲ್ಲಿ ಯಾರು ರಿಸರ್ವ್ banking ಜೊತೆಗೆ ನೋಂದಣಿಗೊಂಡಂಥ ಬ್ಯಾಂಕ್ಗಳು ಮತ್ತು ರಿಸರ್ವ್ banking ಜೊತೆಗೆ ನೋಂದಣಿಗೊಂಡಂಥ ಕಿರು ಸಾಲ ಸಂಸ್ಥೆಗಳಿಗೆ ಈ ಸುಗ್ರೀವಾಜ್ಞೆ ಅನ್ವಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಅದು ಅವರಿಗೆ ನಿಯಂತ್ರಣ ಮಾಡೋಕ್ಕೊಂದು ವ್ಯವಸ್ಥೆ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟರ ಮಟ್ಟಿಗೆ ಸುಗ್ರೀವಾಜ್ಞೆ ಇನ್ನೂ ಸರಿ ಇದೆ, ಆದರೆ ಅದರಲ್ಲಿ ಸುಧಾರಣೆ ಆಗಬೇಕಾಗಿದೆ. ಬಹುಶಃ ಬರುವ ಅಧಿವೇಶನದಲ್ಲಿ ಅದರ ಬಗ್ಗೆ ಚರ್ಚೆ ಆಗಬೇಕಾಗತ್ತೆ.
ಹ್ಞೂ ಹ್ಞೂ.
ಆಗ ಅದರ ಮೇಲೆ ಹೆಚ್ಚು ಬೆಳಕು ಚೆಲ್ಲಿ ಅದು ಕಾಯ್ದೆಯಾಗಿ, ಪೂರ್ಣ ಪ್ರಮಾಣದ ಕಾಯ್ದೆಯಾಗಿ ಮಾರ್ಪಡುವಾಗ ಇನ್ನೂ ಸ್ವಲ್ಪ ಕೆಲವು ಬದಲಾವಣೆಗಳು ಬರಬಹುದು ಅಂತ ಅನಿಸುತ್ತೆ.
ಓಕೆ ಓಕೆ, ಭಾಳ ಚೆನ್ನಾಗಿ ಹೇಳಿದ್ರಿ ಯಾವ ರೀತಿಯ ಒಂದು ಇಶ್ಯೂಸ್ ಇದೆ ಅನ್ನುವಂಥದ್ದು, ಮತ್ತು ಈ ರಿಂಗ್ ಲೀಡರ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಯಾವ ರೀತಿ ಇದೆ, ಮತ್ತು ಅನ್ರಿಜಿಸ್ಟರ್ಡ್ ಸಂಸ್ಥೆಗಳಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಸರ್, ಈಗ ಹಾಗಿದ್ರೆ ಸುಗ್ರೀವಾಜ್ಞೆಯನ್ನು ಸರ್ಕಾರ ತಂದಿದೆ. ಸೊ ಇದರಲ್ಲಿ ಒಂದಷ್ಟು ಸುಧಾರಣೆಗಳು ಆಗಬೇಕು ಅಂತ ತಾವು ಹೇಳಿದ್ರಿ. ಸೊ ಹಾಗಾದರೆ ಈಗ ಈ ಸುಗ್ರೀವಾಜ್ಞೆ ಮುಂದಿನ ದಿವಸಗಳಲ್ಲಿ ಕಾಯ್ದೆಯಾಗಿ ಜಾರಿಯಾದ ಬಳಿಕ ಈ ಸಮಸ್ಯೆಗಳು ಸಾಲ್ವ್ ಆಗುತ್ತೆ ಅಂತ ತಮ್ಗೆ ಅನ್ಸುತ್ತಾ? ಏನು ಅನ್ಸುತ್ತೆ?
ಸುಗ್ರೀವಾಜ್ಞೆ ತಕ್ಷಣಕ್ಕೆ ಮಾಧ್ಯಮದಲ್ಲಿ ಬಂದಂಥ ಕೆಲವು ವಿಷಯಗಳನ್ನ ಇಟ್ಕೊಂಡು ಆ ಕ್ಷಣಕ್ಕೆ ಅಡ್ರೆಸ್ ಮಾಡೋ ಒಂದು ಪ್ರಯತ್ನ ಮಾಡಿದರೆ ಹೊರತು ಇದರ ಬಗ್ಗೆ ಸೂಕ್ತವಾದ ಅಧ್ಯಯನ ಆಗಿದೆ ಸರ್ಕಾರದ ಮಟ್ಟದಲ್ಲಿ ಅಂತ ನನಗಂತೂ ಅನಿಸಿಲ್ಲ.
ಓಕೆ.
ಯಾಕೆ ಅಂತ ಹೇಳಿದರೆ 60,000 ಕೋಟಿ ಇವತ್ತು ಸಾಮಾನ್ಯ ಜನರ ಕೈಯಲ್ಲಿ ಯಾವುದೇ ರೀತಿಯ ಭದ್ರತೆ ಇಲ್ಲದೆ
ಹಾಂ,
ಅವರ ದೈನಂದಿನ ಕೆಲಸ ಕಾರ್ಯಗಳಿಗೆ ಸಿಗುತ್ತೆ ಅನ್ನೋದು ಸಣ್ಣ ಸಂಗತಿ ಅಲ್ಲ.
ಹೌದೌದು, ಭಾಳ ದೊಡ್ಡ ಮೊತ್ತ ಕೂಡ ಇದು ಒಟ್ಟಾರೆಯಾಗಿ ಹೇಳಿದ್ರೆ.
ನಮ್ಮ ಕರ್ನಾಟಕ ಸರ್ಕಾರದ ಬಜೆಟಿನ ಆಲ್ಮೋಸ್ಟ್ 1/3.
ಹಾಂ.
ಆದ್ದರಿಂದ ಸರ್ಕಾರ ಕಾಯ್ದೆ ತರಬೇಕಾದಾಗ ಎಲ್ಲ ದೃಷ್ಟಿಕೋನಗಳಿಂದ ಅದನ್ನು ನೋಡಬೇಕು.
ಹ್ಞೂ
ಸರ್ಕಾರ ಕೂಡ ಮಾಧ್ಯಮದಲ್ಲಿ ಬಂತು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೆ ಉತ್ತರ ಕೊಡುವಂಥ ಕೆಲಸ ಮಾಡ್ತಾ ಹೋದರೆ ತಪ್ಪಾಗತ್ತೆ. ಅಷ್ಟರ ಮಟ್ಟಿಗೆ ಈ ಸುಗ್ರೀವಾಜ್ಞೆ ಮಾಧ್ಯಮದ ಒಂದು ಪ್ರಭಾವವನ್ನು ಒಳಗೊಂಡಿದೆ ಅಂತ ನಾನು ಭಾವಿಸ್ತೀನಿ.
ಓಕೆ.
ಅದಕ್ಕೇ ನೋಡಿ, ರಾಜ್ಯಪಾಲರು ಮೊದಲನೇ ಸಾರಿ ವಾಪಸ್ ಕಳಿಸ್ಬೇಕಾದಾಗ ಹೇಳಿದರು, ಇದರೊಳಗಡೆ ಕೇವಲ ಸಾಲಗಾರರ ಪರವಾಗಿ ಮಾತ್ರ ಅಂಶಗಳಿದೆ, ಸಾಲ ಕೊಟ್ಟವರ ಪರವಾಗಿರುವ ಯಾವ ಅಂಶಗಳು ಇಲ್ಲ.
ಹಾಂ.
ಯಾರು ಲೆಜಿಟಿಮೇಟ್ ಅಂದರೆ ಕಾಯ್ದೆಬದ್ಧವಾಗಿ ಸಾಲ ಕೊಟ್ಟಿದ್ದಾರೆ ಅದರ ಬಗ್ಗೆ ಇದರಲ್ಲಿ ಏನೂ ಪ್ರಸ್ತಾಪ ಇಲ್ಲ ಅಂತ ವಾಪಸ್ ಕಳಿಸಿದರು.
ಓಕೆ.
ಸಮಾಜದಲ್ಲಿ ಒಂದು ಒತ್ತಡ ಇದೆ, ಎಲ್ಲ ಮಾಧ್ಯಮಗಳಲ್ಲೂ ಬರ್ತಿತ್ತು. ಕೊನೆ ಸರ್ಕಾರ ಮತ್ತೊಂದು ಅದಕ್ಕೆ ಉತ್ತರ ಕೊಡ್ತು, ನಾವು RBIಗೆ ನೋಂದಣಿಗೊಂಡಂಥವ್ರು ಇದನ್ನು ತೆಗಿತಾ ಇದ್ದೀವಿ ಅಂತೇಳಿ. ಅದೆಲ್ಲ ಆದಮೇಲೆ ಅವರು ಸಹಿ ಹಾಕಿದ್ದಾರೆ. ಆದರೆ ಈ ಸುಗ್ರೀವಾಜ್ಞೆ ತರೋದಕ್ಕಿಂತ ಮುಂಚೆ ಸರ್ಕಾರ ಯೋಚನೆ ಮಾಡಬೇಕಾಗಿರೋದು, ಹಾಗಾದರೆ ನಮ್ಮ ರಾಜ್ಯದಲ್ಲಿ ಬಡತನದ ರೇಖೆಗಿಂತ ಕೆಳಗಿರುವ 60,000 ಕೋಟಿಯಷ್ಟು ಹಣವನ್ನು ಬೇರೆ ಬೇರೆ ಹೆಚ್ಚಿನ ಬಡ್ಡಿಗೆ ತೆಗೆದುಕೊಳ್ಳುವ ಜನರಿದ್ದಾರಲ್ಲ, ಅವರ ಅಗತ್ಯಗಳೇನು?
ಹೌದು.
ಆ ಹಣಕಾಸು ವ್ಯವಸ್ಥೆ ನಾನು ಒಂದು ಸರ್ಕಾರ ಜವಾಬ್ದಾರಿಯುತ ಸರ್ಕಾರವಾಗಿ ಹೇಗೆ ತುಂಬಬಹುದು,
ಹ್ಞೂ
ಇದು ಯೋಚನೆ ಮಾಡಬೇಕು.
ಹ್ಞೂ
ನಾನು ರಾಜಕೀಯದ ಹೇಳಿಕೆಗೆ ಹೋಗಲ್ಲ, ಆದರೆ ಒಬ್ಬ ರಾಜಕೀಯ ನಾಯಕರ ಹೇಳಿಕೆ ಕೊಟ್ಟಿದ್ದು ಸೂಕ್ತ. ಏನು ಗೊತ್ತಾ, ಇವರು ತೆಗೆದುಕೊಂಡ್ರು ಕೆಲವರು ಸಾಲನ, ಸರ್ ತಿಂಗಳ ನನಗೆ 2,000 ರೂಪಾಯಿ ಬರುತ್ತಲ್ಲ ಅಲ್ಲಿ ಕಟ್ಟಿಬಿಡ್ತೀನಿ ನಿಮಗೆ ಅಂತ.
ಹ್ಞೂ ಹ್ಞೂ
ಈ 2,000 ಏನೋ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದ್ರೆ ಅದು ರಾಜಕೀಯ ಆಗುತ್ತೆ. ಆ ಹೆಣ್ಮಗಳಿಗೆ ತಿಂಗಳ 2,000 3 ತಿಂಗಳು 3 4 ತಿಂಗಳು ಬರಲಿಲ್ಲ ಅಂದಾಗ ಇಲ್ಲಿ ಡಿಫಾಲ್ಟ್ ಆಯಿತು,
ಕರೆಕ್ಟ್.
ಹೌದಾ?
ಹೌದು.
ಅಂದರೆ ನನಗೆ ಬರುವ ಯಾವುದೇ ಆದಾಯ ಮೂಲಗಳನ್ನು ಇಟ್ಕೊಂಡು ನನ್ನ ಇವತ್ತಿನ ಅಗತ್ಯಕ್ಕೆ ನಾನು ಮುಂದಿನ ಒಂದು ವರ್ಷದ್ದು 2 ವರ್ಷದ್ದು ಹಣವನ್ನು ಇವತ್ತೇ ತೊಗೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಈ ಶೇರ್ ಮಾರ್ಕೆಟ್ನಲ್ಲಿ ಪ್ರೀಮಿಯಂ ಅಂತಾರೆ.
ಹಾಂ.
ಶೇರ್ ಬೆಲೆ ಇರೋದು ಎಷ್ಟು, ಬುಕ್ ವ್ಯಾಲ್ಯೂ 10 ರೂಪಾಯಿ ಇರುತ್ತೆ, ಮಾರ್ಕೆಟ್ನಲ್ಲಿ ಅದು 30 ರೂಪಾಯಿ ಕೊಡುತ್ತೆ. ಏನು ಅಂದರೆ ಆ 20 ರೂಪಾಯಿ ಮುಂದೆ ಅದು ಮಾಡುವ 2 ವರ್ಷಗಳ ಲಾಭವೋ ಇನ್ನೊಂದೋ ಇತ್ಯಾದಿಯನ್ನು ಸೇರಿರುತ್ತೆ ಪ್ರೀಮಿಯಂ ಅಂತ.
ಹೌದು.
ಇಲ್ಲಿ ಸಾಲದಲ್ಲಿ ಹೇಗೆ ಮಾಡ್ತಾರೆ ಬ್ಯಾಂಕ್ಗಳೇ ಆಗಲಿ ಯಾರೇ ಆಗಲಿ, ನೋಡಿ ನಿಮಗೆ ಇವತ್ತು ಇಷ್ಟು ಆದಾಯ ಬರುತ್ತೆ, ಮುಂದಿನ 5 ವರ್ಷದಲ್ಲಿ ಇಷ್ಟು ಆದಾಯ ಬಂದರೆ ಬಡ್ಡಿ ಸಮೇತ ನೀವು ಇದನ್ನು ಕಟ್ಕೊಂಡು ಹೋಗ್ಬೋದು ಅಂತ ಮುಂದಿನ ನಿಮ್ಮ ಆದಾಯವನ್ನು ಲೆಕ್ಕ ಇಟ್ಕೊಂಡು ಇವತ್ತು ಸಾಲ ಕೊಡ್ತಾರೆ.
ಓಕೆ. ಹ್ಞೂ
ಸೊ ಸರ್ಕಾರ ಈ ಕೊಡುವಂಥ 2,000 ರೂಪಾಯಿ ಒಂದು ಆದಾಯ ಮೂಲ ಆಯಿತು ಅವರಿಗೆ. ಅಥವಾ ಯಾವುದೋ ಕೇಂದ್ರ ಸರ್ಕಾರ ಕೊಡುವಂಥ ರೈತನಿಗೆ 6,000 ರೂಪಾಯಿ ವರ್ಷಕ್ಕೆ 2 ಸಾರಿ ಕೊಡೋದು, ಅದು ಕೂಡ ಒಂದು ಆದಾಯ ಮೂಲ ಆಯಿತು. ಇದನ್ನು ಅವರು ಡಿಸ್ಕೌಂಟ್ ಮಾಡ್ಕೊಂಡು ಸಾಲ ತೊಗೊಂಡ್ರು ಮುಂಚೆನೆ.
ಹ್ಞೂ ಹ್ಞೂ
ಇವುಗಳು ವಿಳಂಬ ಆದಾಗೂ ಇಲ್ಲಿ ಏನಾಯಿತು, ಬಾಕಿ ಆಯಿತು.
ಬಾಕಿ ಇಲ್ಲ. ಹ್ಞೂ
ಸೊ ಹೀಗೆ ಸರ್ಕಾರ ಯೋಚನೆ ಮಾಡಬೇಕಾಗಿರೋದು ಈ ಹಣಕಾಸಿನ ಚಕ್ರ ಇದೆಯಲ್ಲ, ಇದನ್ನು ಕಟ್ ಮಾಡೋದಲ್ಲ.
ಓಕೆ.
ಅದರಿಂದ ತೊಂದರೆ ಆಗೋದು ಯಾರಿಗೆ ಕೊನೆಗೆ ಅಲ್ಟಿಮೇಟ್ಲಿ ನಿಜಕ್ಕೂ ಕಡುಬಡತನದಲ್ಲಿರುವ ಯಾರಿಗೆ ತಕ್ಷಣದ ಹಣಕಾಸಿನ ಅಗತ್ಯ ಇತ್ತು ಅವರಿಗೆ.
ಓಕೆ.
ಮತ್ತೆ ನೀವು ಹಿತ್ತಾಳೆ ಪಾತ್ರೆ ಇಟ್ಕೊಂಡು ಹೋಗಿ ಯಾರ್ದೋ ಮನೆಯಲ್ಲಿ ಒತ್ತೆ ಇಟ್ಟು ಹಣ ತರಬೇಕಂತ ಬಯಸ್ತೀರಾ? ಅಲ್ಲ ತಾನೇ, ಒಂದು ಜವಾಬ್ದಾರಿ ಸರ್ಕಾರವಾಗಿ.
ಹೌದು.
ಹಾಗಾದರೆ ಈ ಕಿರುಸಾಲ ವ್ಯವಸ್ಥೆ ಹೇಗಿರಬೇಕು ಅನ್ನೋದನ್ನು ನೀವು ಕೂತ್ಕೊಳ್ಳಿ, ಯಾರು ರಿಸರ್ವ್ ಬ್ಯಾಂಕ್ ಜೊತೆಗೆ ಚರ್ಚೆ ಮಾಡಿ, ಹೌದಾ, ಯಾರು ಅನ್ರಿಜಿಸ್ಟರ್ಡ್ ಒಂದು 5% ಇದ್ದಾರೆ ಅವ್ರನ್ನ ವಿಡೌಟ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ.
ಹ್ಞೂ
ನಿಮ್ಗೆ 10 ವರ್ಷ ಶಿಕ್ಷೆ ಕೊಟ್ಬಿಡ್ತೀನಿ ಅಂದರೆ ಅದು ಬರೀ ಪರಿಹಾರ ಆಗೋದಿಲ್ಲ. ಅವರನ್ನೇನಾದರೂ ವ್ಯವಸ್ಥಿತವಾಗಿ ತರಬಹುದೇ? ಈಗ ರಿಸರ್ವ್ ಬ್ಯಾಂಕಿನ ನೋಂದಣಿ ಅಲ್ಲದೇ ಇವರು ರಿಸರ್ವ್ ಬ್ಯಾಂಕ್ 5 ಕೋಟಿ ಬಂಡವಾಳ ಇಟ್ಟುಕೊಂಡು ಮೈಕ್ರೋ ಫೈನಾನ್ಸ್ ಸಂಸ್ಥೆ ಆಗೋಕ್ಕಾಗಲ್ಲ.
ಓಕೆ.
ನನ್ನ ಹತ್ರ ಒಂದು 10 ಲಕ್ಷ ಇದೆಪ್ಪ, ಅವ್ರನ್ನ ನಾನು ಕಿರು ಸಾಲ ವ್ಯವಸ್ಥೆ ಕೊಡ್ತಿದ್ದಾನೆ ಅವನನ್ನು ಒಂದು ರಿಜಿಸ್ಟರ್ಡ್ ವ್ಯವಸ್ಥೆಯಲ್ಲಿ ತರಬಹುದೇ?
ಓಕೆ.
ಈಗ ಉದಾಹರಣೆ ಕರ್ನಾಟಕ ಮನಿ ಲೆಂಡರ್ಸ್ ಆ್ಯಕ್ಟ್ ಇದೆ, ಅದರ ಅಡಿಯಲ್ಲಿ ರಿಜಿಸ್ಟರ್ ಮಾಡಿದರೆ ಸಾಲ ಕೊಡ್ಬೋದು. ಅದನ್ನೇ ಕಿರು ಸಾಲ ವ್ಯವಸ್ಥೆಗೂ ನಾನು ವಿಸ್ತರಿಸಬಹುದೇ?
ಓಕೆ.
ಇದನ್ನು ಯೋಚನೆ ಮಾಡಿದರೆ ಈ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಅಂತಂದರು ಇದು ಬಹುಶಃ ಒಂದಿಷ್ಟು ಸಮಗ್ರವಾದಂಥ ಒಂದು ರೂಪವನ್ನು ಪಡೀತಿತ್ತು ಅಂತ ನನಗನ್ಸುತ್ತೆ. ಇದು ತಕ್ಷಣಕ್ಕೆ ಅವಸರಕ್ಕೆ ಮಾಧ್ಯಮದ ಪ್ರಭಾವಕ್ಕೆ ಒಳಗಾಗಿ ಮಾಡಿರುವ ಸುಗ್ರೀವಾಜ್ಞೆ ಅಂತ ನನಗಂತೂ ಅನಿಸುತ್ತೆ.
ಓಕೆ. ಸರ್, ಈಗ ತಾವು ಈ ಒಂದು ಶಾಸನಾತ್ಮಕವಾಗಿ ಆಗಬೇಕಾದಂತಹ ಕೆಲಸಗಳ ಬಗ್ಗೆ ತಾವು ಹೇಳಿದ್ರಿ. ಸೊ ಈಗ ನಾನು ಸಾಲಗಾರರ ಒಂದು ಹಿತದೃಷ್ಟಿಯಿಂದ ನೋಡಿದ್ರೆ ಗ್ರಾಮೀಣ ಭಾಗ ಇರ್ಬೋದು, ನಗರ ಭಾಗ ಇರ್ಬೋದು. ಸೊ ಇಲ್ಲಿ ಸಾಲಗಾರರೀಗ ಅವರಲ್ಲಿ ಇರಬೇಕಂದ ಅವೇರ್ನೆಸ್ ಏನು ಅಂತ, ಅವರು ಹೇಗೆ ಅವರು ತಕ್ಷಣಕ್ಕೆ ಏನಾದ್ರು ಸಾಲ ಬೇಕಾಗುತ್ತೆ, ಅವ್ರು ಏನು ಮಾಡಬೇಕು ಅವಾಗ?
ನೋಡಿ, ಇಲ್ಲೊಂದು ಸಮಸ್ಯೆ ಇದೆ, ಇದಕ್ಕೆ ಉತ್ತರ ಕೊಡೋದು ಭಾಳ ಕಷ್ಟವಾದ ಸಂಗತಿ. ಒಂದು ಹಳ್ಳಿಯಲ್ಲಿರುವ ಕೂಲಿ ಕಾರ್ಮಿಕನಿಗೆ ಅಥವಾ ಕೃಷಿಯೇತರ ಕಾರ್ಮಿಕನಿಗೆ ವರ್ಷದಲ್ಲಿ ನಮಗೆ 3 ತಿಂಗಳು ಏನೂ ಕೆಲಸ ಸಿಗಲ್ಲ, ಯಾಕಂದರೆ ಮಳೆಗಾಲದ ಆಧಾರಿತವಾಗಿದ್ದೀವಿ ಅಂಥೇಳಿ. ಅದಕ್ಕೋಸ್ಕರ ಮಹಾತ್ಮ ಗಾಂಧಿ ನರೇಗಾ ಏನಿದೆಯಲ್ಲ ಅದನ್ನು ತೆಗೆದುಕೊಂಡ್ಬಂತು.
ಓಕೆ.
ಈ ನರೇಗಾ ತೆಗೆದುಕೊಂಡು ಬಂದು ಅವರಿಗೆ ದಿವಸಕ್ಕಿಷ್ಟು ಕನಿಷ್ಠ ನಾವು 100 ದಿವಸ ಕೆಲಸ ಕೊಡ್ತೀವಿ, 100 ಡೇಸ್. ನನ್ನ ನೆನಪಿದೆ, ವಿಧಾನ ಪರಿಷತ್ನಲ್ಲಿ ಒಂದು ಸಾರಿ ಚರ್ಚೆ ಆಗಿ ಈ ನರೇಗಾ ಬಂದಿದ್ದರಿಂದ ಎಲ್ಲರೂ ಸೋಮಾರಿಗಳಾಗಿಬಿಟ್ಟಿದ್ದಾರೆ, ಕೂಲಿ ದರ ಹೆಚ್ಚಾಗಿಬಿಟ್ಟಿದೆ ಅಂಥೇಳಿ ಒಬ್ಬ ಶಾಸಕರು ಮಾತಾಡಿದರು. ನಾನು ಆಗ ಹೇಳಿದ್ದು ಈಗಲೂ ದಾಖಲೆಗಳಲ್ಲಿದೆ. ಕ್ಷಮಿಸಿ, ತಮಗಿದು ನರೇಗಾ ವ್ಯವಸ್ಥೆ ಅರ್ಥ ಆಗಿಲ್ಲ. ನರೇಗಾ ಉದ್ದೇಶ ಇದ್ದಿದ್ದು ಕೃಷಿಯೇತರ ಏನು ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ, ವರ್ಷದಲ್ಲಿ 100 ದಿವಸ ಅವ್ರಿಗೆ ಕೆಲಸನೇ ಇರೋಲ್ಲ, ಯಾಕಂದ್ರೆ ನಾವು ಮಳೆ ಪ್ರದೇಶ ಆಧಾರಿತ ಇದ್ದೀವಿ. ಅಣೆಕಟ್ಟುಗಳು ಕೂಡ ನಾವು ಬೇಸಿಗೆಯಲ್ಲಿ ಬಂದ್ ಮಾಡ್ತೀವಿ ನೀರನ್ನು. ಹಾಗಾಗಿ ಅವನಿಗೆ 100 ದಿವಸ ಏನು ಕೃಷಿ ಚಟುವಟಿಕೆ ಇಲ್ಲ ಅಂದರೆ ಎಲ್ಲಿಂದ ಬದುಕಬೇಕು ಅವನು?
ಕರೆಕ್ಟ್.
ಹಾಗಾಗಿ ಇದು ನಿರುದ್ಯೋಗ ಭತ್ಯೆ. ಆದರೆ ನಿರುದ್ಯೋಗ ಭತ್ಯೆ ಕೊಡುವ ಸ್ಥಿತಿಯಲ್ಲಿ ಇಡೀ ನಮ್ಮ ದೇಶದ ಒಟ್ಟು ಆರ್ಥಿಕ ವ್ಯವಸ್ಥೆಯೂ ಬೆಳೆದಿಲ್ಲ. ಆ ಕಾರಣಕ್ಕೋಸ್ಕರ ಮನೆಯಲ್ಲಿ ಕುಂದಿರಿಸಿ ನಿರುದ್ಯೋಗ ಭತ್ಯೆ ತೊಗೊಂಬಿಡಪ್ಪ 100 ದಿವಸ ಅಂತ ಕೊಡೋಕ್ಕೆ ಸಾಧ್ಯ ಇಲ್ಲ ನಮಗೆ. ಅದಕ್ಕೆ ನೀ ಏನಾದರೂ ಒಂದು ಸಾಮೂಹಿಕ ಕೆಲಸ ಮಾಡಿ, ನಿಮ್ಮೂರು ರಸ್ತೆ ಮಾಡು, ಅಲ್ಲೇನೋ ಕಾಲುವೆ ಕ್ಲೀನ್ ಮಾಡಿ ಅಂತ ಹೇಳಿ ಅವ್ರಿಗೆ ಕೆಲಸ ಕೊಟ್ಟು ಹಣ ಕೊಟ್ಟಿದ್ದಿದ್ದು. ಈಗ ನೀವೊಂದು ವಿರೋಧ ಮಾಡ್ತೀರ ಅಂದರೆ ಒಂದು ಶಾಸನ ಒಂದು ಇಲ್ಲಿ ಪಾಸ್ ಮಾಡೋಣ ಇವತ್ತು ವಿಧಾನ ಪರಿಷತ್ನಲ್ಲಿ, ಏನಂತ, ಏನೂ ಕೆಲಸ ಮಾಡೋದು ಬೇಡ, ಅವ್ರ ಮನೆಯಲ್ಲಿದೆ ಕೊಡಿ ಅಂತ. ಹೀಗೆ ಹೇಗೆ ಮುಂದುವರೆದ ದೇಶಗಳಲ್ಲಿ ನಿರುದ್ಯೋಗ ಭತ್ಯೆ ಕೊಡ್ತಾರೆ, ಹಾಗೆ ಇದು ಉದ್ದೇಶ ಇದ್ದಿದ್ದು ನರೇಗಾ. ಅಂದರೆ ನಾನು ಯಾಕೆ ಇದನ್ನು ಮೈಕ್ರೋ ಫೈನಾನ್ಸಿಗೆ ತರ್ತಾ ಇದ್ದೀನಿ ಅಂದರೆ, 100 ವರ್ಷ ಅವ್ರಿಗೇನೂ ಉದ್ಯೋಗವೇ ಇಲ್ಲ, ಆದಾಯ ಮೂಲ, ಅದನ್ನು ನಾವು ಕೊಡ್ತೀವಿ ಅನ್ನೋ ವ್ಯವಸ್ಥೆ ಒಂದು ಕಡೆ ಇದೆ. ನರೇಗಾ ತರ್ತೀವಿ ಅಂತ ಇದೇ ಸರ್ಕಾರ ಅದನ್ನ ಇನ್ನೂ ಬೇರೆ ಬೇರೆ ಕೆಲಸಕ್ಕೆ ನಿಮ್ಮ ತೋಟದಲ್ಲಿನೇ ನಿಮ್ಮ ಹೊಲದಲ್ಲೇ ಬದು ಹಾಕ್ಕೊಂಡ್ರೆ ಅದ್ರ ದುಡ್ಡು ಕೊಡ್ತೀವಿ ಅಂತ. ಅಂದರೆ ಉದ್ದೇಶ ಒಟ್ಟಿನಲ್ಲಿ ಅವ್ರಿಗೆ 3 ತಿಂಗಳು 100 ದಿವಸ ದುಡ್ಡು ಸಿಗಬೇಕು.
ಹಾಂ
ಒಂದು ಕಡೆ ನೀವೇ ಇದನ್ನು ಮಾಡ್ತಾಯಿದ್ದೀರಿ ಸರ್ಕಾರ, ಅವನಿಗೆ ಆದಾಯ ಇಲ್ಲ ಅಂತ.
ಹಾಂ ಕರೆಕ್ಟ್.
ಇನ್ನೊಂದು ಕಡೆ ಇಂಥ ಸನ್ನಿವೇಶದಲ್ಲಿ ಆತ ಬೇರೆಯವರಿಂದ ತನ್ನ ಅಗತ್ಯಕ್ಕೆ ಸಾಲ ಪಡೆದಾಗ ಆ ಸಾಲ ಅವನು ಕೇಳಲಿಕ್ಕೆ ಹೋದಾಗ ಅದನ್ನು ತಪ್ಪು ಅಂತ ಹೇಳ್ತೀರಿ.
ಹಾಂ ಹಾಂ
ಇದನ್ನು ಒಂದು ದ್ವಂದ್ವಗಳನ್ನು ಇವ್ರು ಹೇಳಬೇಕು. ಹಾಂ, ನಾನು ಒಪ್ತೀನಿ, ಯಾವುದೇ ವ್ಯವಸ್ಥೆ ಸಾಲ ಕೊಟ್ಟ ತಕ್ಷಣ ಸಾಲ ಪಡೆದವನು ಅವನು ಮೃಗೀಯವಾಗಿ ಸಾಲ ಕೊಟ್ಟವ್ರು ವರ್ತಿಸಬೇಕು ಅಂತ ಎಲ್ಲಿ ಹೇಳಲ್ಲ. ಇದೊಂದು ಜವಾಬ್ದಾರಿಯುತ ಸರ್ಕಾರ, ಅದ ಸಮಾಜ, ನಾಗರಿಕ ಸಮಾಜ. ವ್ಯಕ್ತಿಗತ ಗೌರವಕ್ಕೆ ತೊಂದರೆ ತರಬೇಕಾದ ಅಗತ್ಯ ಇಲ್ಲ. ಅವ್ನಿಗೆ ಹೋಗಿ ಅವನ ಮನೆಗೆ ಗಲಾಟೆ ಮಾಡೋದಾಗಲಿ ಅಥವಾ ಬೆಳಗ್ಗೆ 5 ಗಂಟೆಗೆ ಎದ್ದು ಅವ್ನ ಮಲಗಿದವ್ರನ್ನ ಎಬ್ಬಿಸೋದಾಗಲಿ ಅದೆಲ್ಲ ಮಾಡಬೇಕಾದ ಕಾರಣ ಇಲ್ಲ.
ಹೌದು,
ಅದಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕು ಜೊತೆಗೆ ನೋಂದಣಿಗೊಂಡ ಸಂಸ್ಥೆಗಳಿಗೆ ಅದು ಕ್ಲಿಯರಾಗಿ ಮಾರ್ಗದರ್ಶನ ಸೂಚಿ ಕೊಟ್ಟಿದೆ.
ಮಾರ್ಗದರ್ಶನ ಇದೆ. ಹೌದು, ಸಾಯಂಕಾಲ ಹೋಗಬಾರ್ದು.
ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಬೇಕು, ಸಂಜೆ ಎಷ್ಟೊತ್ತು ನಂತರ ಹೋಗಬಾರ್ದು, ಅದೆಲ್ಲ ಅದನ್ನು ಕೊಟ್ಟಿದೆ. ಸೊ ಆದ್ದರಿಂದ ಈ ಒಂದು ಸಂಗತಿಯನ್ನು ಇಟ್ಕೊಂಡು ನಾವು ಸರ್ಕಾರದವರು ಈ ಏನು ನಮ್ಮ ಸರ್ಕಾರ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ,
ಹ್ಞೂ
ಅದು ಸರಿಯೋ ತಪ್ಪೋ ಅದು ಇವತ್ತಿನ ವಿಷಯ ಅಲ್ಲ, ನಾನು ಅದಕ್ಕೆ ಹೋಗಲ್ಲ. ಯಾಕೆ ಕೊಡ್ತಿದ್ದೀವಿ ನಾವು ಗ್ಯಾರಂಟಿಗಳನ್ನು? ಅವ್ರಿಗೆ ಇದರ ಅಗತ್ಯ ಇದೆ ಅಂತ ಸರ್ಕಾರ ಕೊಡ್ತಿದೆ ಅಂತಾದರೆ, ಒಂದು ಕಡೆ 60,000 ಕೋಟಿ ಸಾಲ ಇದೆ ಕಿರು ಸಾಲ ವ್ಯವಸ್ಥೆಯಲ್ಲಿ ಅಂತಾದರೆ, ಇಡೀ ಈ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಸರ್ಕಾರ ಗಂಭೀರ ಚಿಂತನೆ ಮಾಡಬೇಕು. ಈ ಸಾರಿ ಅವರೇನಾದರೂ ಅಧಿವೇಶನದಲ್ಲಿ ಮೈಕ್ರೋ finannce ಸುಗ್ರೀವಾಜ್ಞೆ ಬಗ್ಗೆ ಅಷ್ಟೇ ಚರ್ಚೆ ಮಾಡಿದ್ರಾಗಲ್ಲ. ಯಾಕೆ 60,000 ಕೋಟಿ ಕಿರು ಸಾಲ ಇದೆ,
ಹಾಂ
ಈ ಒಂದು ಚರ್ಚೆ ಆದಾಗ ಬಹುಶಃ ಈ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ಪರಿಹಾರವನ್ನು ಹುಡುಕೋ ಪ್ರಯತ್ನ ಸರ್ಕಾರ, ಜವಾಬ್ದಾರಿಯುತ ಸರ್ಕಾರ ಮಾಡಬಹುದು, ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡಬಹುದು, ಯಾರು ಬ್ಯಾಂಕ್ಗಳು ನೋಂದಾಯಿತ ಸಂಸ್ಥೆಗಳದು ಅವರೂ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ಯಾಕೆ ಇದಕ್ಕೆ ಅಂತ ಹೇಳಿದರೆ, ಆರಂಭದಲ್ಲಿ ನಮ್ಮ ದೇಶದಲ್ಲಿ banking ವ್ಯವಸ್ಥೆ ಮಾಡಿದಾಗ ಸಾಲ ಕೊಡೋ ವ್ಯವಸ್ಥೆಗೆ ಇಷ್ಟು ಬ್ಯಾಂಕ್ಗಳ ಶಾಖೆಗಳು ಎಲ್ಲ ಇರಲಿಲ್ಲ, ಇಷ್ಟು ಸಂಖ್ಯೆಯ ಬ್ಯಾಂಕ್ಗಳಿರಲಿಲ್ಲ, ಶಾಖೆಗಳಿರಲಿಲ್ಲ. ಜನಕ್ಕೆ ಮುಟ್ಟಬೇಕಲ್ಲ, ಹೇಗೆ ಮುಟ್ಟಬೇಕು?
ಹಾಂ
ಯಾವುದೋ ಊರಿನಲ್ಲಿ ಒಬ್ಬ ಸಾಹುಕಾರ ಸಾಲ ಕೊಟ್ಟಿದ್ದಾನೆ, ಅವನೊಂದು ಪ್ರೊನೋಟ್ ಬರ್ಸ್ಕೊಂಡಿದ್ದಾನೆ ಅವನ ಹತ್ರ.
ಹ್ಞೂ ಹಾಂ
ನಾವು ಬ್ಯಾಂಕಿನವ್ರು ಹೋಗಿ ಆ ಪ್ರೊನೋಟ್ನ ಯಾರು ಬರ್ಸ್ಕೊಂಡಿದ್ದಾನಲ್ಲ, ಏನೋ 5 ಲಕ್ಷ ರೂಪಾಯಿ ಪ್ರೊನೋಟ್ ಬರ್ಸ್ಕೊಂಡಿದ್ದರೆ ನಿನಗೆ 4 ಲಕ್ಷ ಕೊಡ್ತೀವಪ್ಪ ಅಂತ ಆತನ ಪ್ರೊನೋಟಿಗೆ 4 ಲಕ್ಷ ಕೊಟ್ಟಿವಿ. ಯಾರಿಗೆ?
ಓಹೋ ಓಹೋ
ಸಾಹುಕಾರಿಗೆ. ಯಾಕೆ ಆ 4 ಲಕ್ಷ ಮತ್ತೆ ಯಾರಿಗೂ ಸಾಲ ಕೊಡ್ತಾನಂತ, ಬಡ್ಡಿ ಜಾಸ್ತಿ ಇರ್ಬೋದು, ಮೊದಲು ಜನರ ಕೈಗೆ ಹಣ ಸಿಗಲಿ ಅಂತ ಅವತ್ತಿನ ಉದ್ದೇಶ ಆಗಿತ್ತು.
ಅಂದರೆ banking ವ್ಯವಸ್ಥೆ ಜನರ ಕೈಗೆ ಹಣ ತಲುಪಿಸುವ ವ್ಯವಸ್ಥೆ ಮಾಡುವ ಕೆಲಸವನ್ನು ಕಾನೂನಿನ ಪರಿಧಿಯನ್ನು ಇಲ್ಲದೇ ಇದ್ದಾಗಲೂ ಈ ರೀತಿಯ ವ್ಯವಸ್ಥೆಯಲ್ಲಿ ಮಾಡಿದೆ.
ಹಾಂ ಓಹೋ
ಒಬ್ಬ ಖಾಸಗಿ ವ್ಯಕ್ತಿಯ ಪ್ರನೋಟನ್ನು ಡಿಸ್ಕೌಂಟ್ ಮಾಡಿ ಸಾಲ ಕೊಟ್ಟಿದೆ ಅವನಿಗೆ.
ಹ್ಞೂ ಓಹೋ
ಅವನ ಕೈಗೆ ಇನ್ನಿಷ್ಟು ಹಣ ಬಂದು ಇನ್ನಿಷ್ಟು ಕೊಡ್ತಾನೆ ಮತ್ತೆ ಅಂತ.
ಕೊಡ್ತಾರೆ ಅಂತ. ಹಾಂ ಹಾಂ ಹಾಂ
ಯಾವಾಗ ಬ್ಯಾಂಕ್ಗಳ ಸಂಖ್ಯೆ ಜಾಸ್ತಿ ಆಯಿತು, ಶಾಖೆಗಳ ಸಂಖ್ಯೆ ಜಾಸ್ತಿ ಆಯಿತು, ಆವಾಗ ಅದನ್ನು ಕಟ್ ಮಾಡಿದರು, ಆರ್ಗನೈಸ್.
ಆರ್ಗನೈಸ್ ಆಯಿತು.
ಸೊ ಇವತ್ತು ಸರ್ಕಾರ ಯೋಚನೆ ಮಾಡಬೇಕಾಗಿರೋದು ಈ ರೀತಿಯ ಆರ್ಗನೈಸ್ ವ್ಯವಸ್ಥೆಯನ್ನು ನಾನು ಹೇಗೆ ತರಬಲ್ಲೆ.
ಕರೆಕ್ಟ್.
ನಮ್ಮಲ್ಲಿ DCC ಬ್ಯಾಂಕ್ಗಳಿದೆ, ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿಗಳಿದೆ ಪ್ರತಿ ಒಂದು ಹಳ್ಳಿಯಲ್ಲಿ. ಯಾಕೆ ಅವ್ರಿಗೆ ಇದನ್ನು ಮುಟ್ಟೋಕ್ಕಾಗ್ತಿಲ್ಲ? ಯಾಕೆ ಅಂದರೆ ನಾವು DCC ಬ್ಯಾಂಕ್ಗಳಿಗೆ ಅದನ್ನು ರಾಜಕೀಯ ವೇದಿಕೆಯನ್ನಾಗಿ ಮಾಡಿದ್ದೀವಿ.
ಹಾಂ ಹಾಂ
ಅಲ್ಲಿ ಸಾಲ ಮನ್ನಾ ತಂದಿದ್ದೀವಿ, ಬಡ್ಡಿ ಮನ್ನಾ ತಂದಿದ್ದೀವಿ. ತಂದಿರೋದನ್ನು ವಾಪಸ್ ಅಲ್ಲಿ ಸರ್ಕಾರ ಒಂದೇ ಸರಿ ಕೊಡದೇನೆ ಯಾವುದೋ 3-4 ವರ್ಷದಲ್ಲಿ ಅದನ್ನು ಕೊಟ್ಟು ಅವರ ಬ್ಯಾಲೆನ್ಸ್ ಶೀಟ್ಗಳು ಕಡಿಮೆ ಆಗಿದೆ, ಅವ್ರಿಗೆ ಸಾಲ ಕೊಡೋಕ್ಕಾಗ್ತಿಲ್ಲ ಇವತ್ತು
ಓಹೋ ಓಹೋ
ದೊಡ್ಡ ಪ್ರಮಾಣದಲ್ಲಿ. ಎಲ್ಲೋ ಕೆಲವು DCC ಬ್ಯಾಂಕ್ಗಳು ಚೆನ್ನಾಗಿರೋ ತಮ್ಮ ಸ್ವಂತ ಬಂಡವಾಳ ಒದಗಿಸ್ಕೊಂಡು ಮಾಡ್ತಾಯಿದ್ದಾರೆ, ಉಳಿದವ್ರಿಗೆ ಆಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಕಡೆ ಇದಕ್ಕೆ ಪರಿಹಾರ ನೀಡುವ ಒಂದು ವ್ಯವಸ್ಥೆ ಇದ್ದಿದ್ದನ್ನು ನಾವು ವೀಕ್ ಮಾಡ್ತಿದ್ದೀವಿ. ಇನ್ನೊಂದು ಕಡೆ ಆ ವ್ಯವಸ್ಥೆ ಏತರವಾಗಿ ಖಾಸಗಿ ವ್ಯಕ್ತಿಗಳು ಮಾಡ್ತಿರೋದು ನಿಮ್ಗೆ ತಪ್ಪು ಅಂತ ಹೇಳ್ತಿದ್ವಿ. ಮೊದಲು ಸರ್ಕಾರ ಈ ದ್ವಂದ್ವದಿಂದ ಹೊರಗೆ ಬರಬೇಕು.
ಹಾಂ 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 ಕರೆಕ್ಟ್.
ಇದು ಬಹುಶಃ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಗೆ ಒಂದು ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಅಂತ ನಾನು ಭಾವಿಸ್ತೀನಿ.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಯ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಮತ್ತು ಏನೆಲ್ಲ ಆಗಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಉತ್ತಮವಾದ ಮೌಲ್ಯಯುತವಾದಂತಹ ಒಂದು ಸಲಹೆಗಳನ್ನು, ಮಾರ್ಗದರ್ಶನವನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ. ತಮಗೂ ಧನ್ಯವಾದ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.